ಗದಗ ಜಿಲ್ಲಾ ಮುಂಡ್ರಿಗಿ ತಾಲೂಕಿನ ಇವತ್ತು ಮುಂಡ್ರಿಗಿ ತಾಲೂಕಿನಲ್ಲಿರ್ತಕ್ಕಂಥ ತಾಲೂಕಾ ಸಹಾಯಕ ತೋಟಗಾರಿಕಾ ನಿರ್ದೇಶಕರು, ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರ ಕಾರ್ಯಾಲಯ ಮುಂಡ್ರಿಗಿ ಇವತ್ತು ನೋಡ್ಬೋದು. ಈ ಒಂದು ಕಚೇರಿ ಇಲ್ಲಿದೆ. ಈ ಕಚೇರಿಗೆ ಹೋಗ್ಬೇಕಂದ್ರೆ ರೈತರು ಇಲ್ಲಿ ಆಸೆ ಹೋಗಬೇಕು. ನೋಡ್ಬೋದು ಇಲ್ಲಿ ಯಾವ ರೀತಿಯಾಗಿ ಇಲ್ಲಿ ಗಟಾರ ನೀರು ಬಂದು ನಿಂತಿದೆ. ಇಂಥ ಒಂದು ಗಟಾರ ನೀರಿನಲ್ಲಿ ಇಲಾಖೆಗೆ ರೈತರು ಹೋಗಬೇಕಾಗಿರ್ತಕ್ಕಂಥ ವ್ಯವಸ್ಥೆ ಇದೆ. ಜೊತೆಗೆ ಈಗ ಇಲ್ಲಿ ನೀವು ನೋಡ್ಬೋದು, ಈಗ ಈ ಕಡೆ ಇಲ್ಲಿ ನೋಡ್ಬೋದು, ಸುಮಾರು 2 ವರ್ಷದ ಹಿಂದೆಯೇ ಈ ಒಂದು ಬಿಲ್ಡಿಂಗು ಕಟ್ಟಡ ಸಿದ್ಧವಾಗಿದೆ, ನೂತನ ಕಟ್ಟಡ ತೋಟಗಾರಿಕೆ ಇಲಾಖೆ. ಆದರೆ ಇದುವರೆಗೂ ಕೂಡ ಆ ಒಂದು ಕಟ್ಟಡವನ್ನು ಉದ್ಘಾಟನೆ ಮಾಡದೇ ಇರುವ ಹಿನ್ನೆಲೆಯಲ್ಲಿ ಇವತ್ತು ದುರಸ್ತಿ ವ್ಯವಸ್ಥೆಯಲ್ಲಿ ಇವತ್ತು ಈಗಾಗಲೇ ಕಟ್ಟಡ ಬೀಳುವಂಥ ಹಂತಕ್ಕಿರ್ತಕ್ಕಂಥ ಕಟ್ಟಡದಲ್ಲಿ ಕೂಡ ಇನ್ನೂ ಕಾರ್ಯವನ್ನು ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಸುಮಾರು 2 ವರ್ಷವಾದರೂ ಇಲ್ಲಿಯ ಕಟ್ಟಡವನ್ನು ಸ್ಥಳೀಯ ಅಧಿಕಾರಿಗಳಾಗಿರ್ಬೋದು ಅಥವಾ ಶಾಸಕರು ಅದನ್ನು ಉದ್ಘಾಟನೆ ಮಾಡದೇ ಇರುವ ಹಿನ್ನೆಲೆಯಲ್ಲಿ ಇವತ್ತು ನೋಡ್ಬೋದು ರೈತರು ಇಂಥ ಒಂದು ವ್ಯವಸ್ಥೆಯಲ್ಲಿ ಇವತ್ತು ನೋಡ್ಬೋದು, ಇಂಥ ವ್ಯವಸ್ಥೆಯಲ್ಲಿ ಹೋಗುವಂಥ ಕೆಲಸ ಇವತ್ತು ತೋಟಗಾರಿಕೆ ಇಲಾಖೆಯಲ್ಲಿ ಆಗ್ತಾ ಇದೆ. ಹಾಗಾಗಿ ಸಂಬಂಧಪಟ್ಟ ಸ್ಥಳೀಯ ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ಅಧಿಕಾರಿಗಳು ಆದಷ್ಟು ಬೇಗನೆ ಈ ಒಂದು ಕಟ್ಟಡದ ಉದ್ಘಾಟನೆಯನ್ನು ಮಾಡಿ ಆದಷ್ಟು ಬೇಗನೆ ಈ ಒಂದು ಕಚೇರಿಯನ್ನು ಸ್ಥಳಾಂತರ ಮಾಡಬೇಕು ಅಂತಕ್ಕಂಥದ್ದು ಇಲ್ಲಿಯ ರೈತರ ಒಂದು ಮನದಾಳದ ಮಾತಾಗಿದೆ. ಹೊಸ ಬಿಲ್ಡಿಂಗು ಇದು, ಮುಂದೆ ಇರ್ತಕ್ಕಂಥ ಇರೋದೇ ಹಳೆ ಬಿಲ್ಡಿಂಗ್ ವ್ಯವಸ್ಥೆ. ಇದರ ತೋಟಗಾರಿಕೆ ಇಲಾಖೆ ನಡೀತಾ ಇದೆ ಕಾಮಗಾರಿ. ಇಲ್ಲಿ ರೋಡ್ ಗಟ್ಟಿ ಇದೆ ಇಲ್ಲಿ ಊರಲ್ಲಿ.
ಏ, ನೀರು ರದ್ದಕ್ಕೆ ಹೋಗ್ಬೇಕು ಈಗ.
ಅಲ್ರಿ, ತೋಟಗಾರಿಕೆ ಇಲಾಖೆ ಇಲ್ಲಿ ಐತಲ್ರಿ ಇದು? ಅಲ್ರಿ, ಇಲ್ಲಿ ಐತಲ್ಲ ಇದು?
ಐತ್ರಿ, ಇಲ್ಲಿ ಹೋಗ್ಬೇಕಲ್ಲ.
ಹೇಗೆ ಇದು ಇಲ್ಲಿ ಇಲ್ಲ?
ಎಲ್ಲಿ?
ಇಲ್ಲಿ.
ಅಲ್ಲಿ ಐತ್ರಿ, ಇನ್ನೂ ಓಪನಿಂಗ್ ಆಗಿಲ್ಲಲ್ಲ.
ಓಪನಿಂಗ್ ಇಲ್ಲನ್ರಿ?
ಓಪನಿಂಗ್ ಆಗಿಲ್ಲ ಅಂತ.
ಎಷ್ಟು ವರ್ಷ ಆತ್ರಿ ಅದನ್ನ ಕಟ್ಟಿ?
ಈಗ 3 ವರ್ಷ 4 ವರ್ಷ ಆಗಿರ್ಬೇಕಂತ.
ಇನ್ನೂ ಓಪನಿಂಗ್ ಇಲ್ಲನ್ರಿ?
ಓಪನಿಂಗ್ ಆಗಿಲ್ಲಲ್ಲ.
ಹಾಂ, ಬಟ್ ಈಗ ಇಂಥದ್ರಾಗ ಹೋಗ್ಬೇಕನ್ರಿ ರೈತರಿಗೆ?
ರೈತರು ಅಡ್ಡಾಡ್ದ ಇಂಥದ್ರಾಗ ನೋಡ್ರಿ ಬಂದ್ ಮಾಡಕ್ರೆ ಇದಕ್ಕೆ ಸಂಬಂಧಪಟ್ಟ ರಾಜಕೀಯ ಯಾರೋ ವ್ಯಕ್ತಿ ಇರ್ಲಿ, ಯಾರು ಮಾಡ್ಬೇಕ್ರಿ. ಅಧಿಕಾರಿಗಳು ಏನ್ ಮಾಡ್ಬೇಕ್ರಿ? ಪಾಪ ಅವರು ತಮ್ಮ ಕೆಲಸ ತಾವು ಮಾಡ್ತಾರ.
ಹ್ಞೂ ಹ್ಞೂ
ಸಂಬಂಧಪಟ್ರೆ ಯಾರ್ರಿ? ಈ ಶಾಸಕರ ಜಿ.ಎಸ್. ಪಾಟೀಲ್ರು, ನಮ್ಮ ಚಂದ್ರ ಲಮಾಣಿ ಸಾಹೇಬ ಅವ್ರದ್ದು ಅಲ್ರಿ ಈಗ. ಅವ್ರು ಮತ್ತೆ ಅವ್ರ ಸಲ ನಿಂತಾರೆ ಈಗ ಅವು.
ಹ್ಞೂ ಹ್ಞೂ
ನೋಡ್ರಿ, ಇದ್ರಾಗ ಹೆಂಗೆ ಹೋಗ್ಬೇಕು ರೈತರು, ಮುದುಕ್ರು ಹೆಂಗೆ ಹೋಗ್ಬೇಕು? ಪಾಪ ಗಿಡಕ್ಕೆ ಕುಂತಾರ ನೋಡ್ರಿ, ಹೋಲಾರ್ದು ಸಮಸ್ಯೆ ಆಗ್ಬಿಟ್ಟೈತಿ.
ಸರಿ ತೋರಿ.